ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುವ ಮಾಹಿತಿ ಅಂದರೆ, ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಈ ಒಂದು ಅಪ್ಡೇಟನ್ನು ನಿಮಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸುತ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಚಾನಲನ್ನು ಮೊದಲ ಬಾರಿಗೆ ನೋಡುತ್ತಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ಹಾಕುವ ಎಲ್ಲ ವೀಡಿಯೋಸ್ಗಳು ನಿಮ್ಮ ಒಂದು ಮೊಬೈಲ್ಗೆ ನೋಟಿಫಿಕೇಷನ್ ಆಗಿ ಬರಲು ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. ಇಲ್ಲಿ ನೋಡಿ ವೀಕ್ಷಕರೇ, ಅದು ಏನು ಹೊಸ ಅಪ್ಡೇಟ್ ಅಂದರೆ, ಈ ಒಂದು ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಿಸಿದಂತೆ ನಾಲ್ಕನೇ ಕಂತಿನ ಹಣವು ಈಗಾಗಲೇ ಡಿಸೆಂಬರ್ 22 ಮತ್ತು 23ನೇ ದಿನಾಂಕದಂದು ಬಿಡುಗಡೆ ಮಾಡಲಾಗಿದೆ. ಈ ಒಂದು ಹಣವು ನಿಮಗೆ ಯಾವ ಒಂದು ದಿನಾಂಕದ ಒಳಗಡೆ ಬರುತ್ತೆ ಅಂದರೆ, ಡಿಸೆಂಬರ್ 31ರ ಒಳಗಡೆ ನಿಮ್ಮ ಒಂದು ಅಕೌಂಟಿಗೆ ನಾಲ್ಕನೇ ಕಂತಿನ ಹಣವು ಬಂದೇ ಬರುತ್ತದೆ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ. ನೆಕ್ಸ್ಟ್ ನೋಡಿಲಿ, ಕೆಲವರಿಗೆ ಒಂದನೇ ಕಂತಿನ ಹಣವು ಬಂದಿದೆ, 2 ಮತ್ತು 3 ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿಲ್ಲ. ಇನ್ನು ಕೆಲವರಿಗೆ 1 ಮತ್ತು 2 ಕಂತಿನ ಹಣವು ಬಂದಿದೆ, 3 ಮತ್ತು ನಾಲ್ಕನೇ ಕಂತಿನ ಹಣವು ಬಂದಿಲ್ಲ ಎಂಬ ಹಲವಾರು ಸಮಸ್ಯೆಗಳಿಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಪರಿಹಾರವನ್ನು ಕೊಡುತ್ತೇನೆ. ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಪ್ರಾಬ್ಲಮ್ ಇದ್ದರೆ ಏನು ಮಾಡಬೇಕಂದ್ರೆ, ಈಗ ನೋಡಿ ಆಲ್ರೆಡಿ ಕೆಲವರಿಗೆ 1, 2 ಮತ್ತು 3ನೇ ಕಂತಿನ ಹಣವು ಬಂದಿಲ್ಲ ಅಂತ ಹೇಳಿದ್ನಲ್ಲ, ಅಂಥವರು ಏನು ಮಾಡಬೇಕಂದ್ರೆ, ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಗೃಹಲಕ್ಷ್ಮಿ ಕ್ಯಾಂಪನ್ನು ಏರ್ಪಡಿಸಿದ್ದಾರೆ. ಅಂದರೆ ಗೃಹಲಕ್ಷ್ಮಿ ಕ್ಯಾಂಪ್ ಅಂದರೆ ಯಾರೆಲ್ಲರಿಗೂ 1, 2 ಮತ್ತು 3ನೇ ಕಂತಿನ ಹಣ ಬಂದಿಲ್ಲವೋ ಅಂಥವರು ಹಲವಾರು ಪ್ರಾಬ್ಲಮ್ ಇರುತ್ತೆ. ಉದಾಹರಣೆ, ನಿಮ್ಮ ಒಂದು ಆಧಾರ್ ಕಾರ್ಡು ನಿಮ್ಮ ಒಂದು ಅಕೌಂಟಿಗೆ ಲಿಂಕ್ ಇರಲ್ಲ, ಕೆಲವರಿಗೆ ಅಕೌಂಟ್ ನಂಬರ್ ತಪ್ಪು ಇರುತ್ತದೆ, ಇನ್ನೂ ಕೆಲವರು ಹಲವಾರು ಸಮಸ್ಯೆಗಳಿರುತ್ತೆ. ಈ ಒಂದು ಸಮಸ್ಯೆಗಳು ಏನೇನು ಪ್ರಾಬ್ಲಮ್ ಆಗಿದೆ ನಿಮ್ಮ ಒಂದು ಅಪ್ಲಿಕೇಶನ್ ಹಾಕುವ ಸಮಯದಲ್ಲಿ, ಇಲ್ಲಾಂದರೆ ನಿಮ್ಮ ಅಮೌಂಟು ನಿಮ್ಮ ಒಂದು ಅಕೌಂಟ್ಗೆ ಬರದೇ ಇದ್ದಲ್ಲಿ ಯಾವೆಲ್ಲ ಸಮಸ್ಯೆಗಳಿವೆ ಎಂಬ ಹಲವಾರು ಸಮಸ್ಯೆಗಳಿಗೆ ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪ್ನಲ್ಲಿ ನಿಮ್ಮ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಡಲಾಗುತ್ತದೆ. ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪು ಅಂದರೆ ಏನು, ಎಲ್ಲಿ ವಿಸಿಟ್ ಕೊಡಬೇಕಂದ್ರೆ, ಇಲ್ಲಿ ನೋಡಿ, ಗೃಹಲಕ್ಷ್ಮಿ ಕ್ಯಾಂಪ್ ಅಂದರೆ ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪನ್ನು ಏರ್ಪಡಿಸಲಾಗುತ್ತದೆ. ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪು ಯಾವಾಗಿರುತ್ತಂದರೆ ಡಿಸೆಂಬರ್ 27, 28 ಮತ್ತು 29 ಈ 3 ದಿನ ಈ ಒಂದು ಗೃಹಲಕ್ಷ್ಮಿ ಕ್ಯಾಂಪನ್ನು ಏರ್ಪಡಿಸಲಾಗಿದೆ. ಈ ಒಂದು 3 ದಿನದಲ್ಲಿ ನೀವು ಯಾವುದಾದ್ರೂ ಒಂದು ದಿನ ವಿಸಿಟ್ ಕೊಟ್ಟು ನಿಮ್ಮ ಒಂದು ಯಾವೊಂದು ಕಂತಿನ ಹಣವು ಬಂದಿಲ್ಲವೋ ಅಲ್ಲಿ ಹೋಗಿ ವಿಸಿಟ್ ಕೊಟ್ಟಿಗೆಸಿ ನೀವು ಅಲ್ಲಿ ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಈ ಒಂದು ಕ್ಯಾಂಪ್ನಲ್ಲಿ ಯಾರೆಲ್ಲ ಅಧಿಕಾರಿಗಳಿರುತ್ತಾರೆ ಅಂದರೆ PDO, computer operator, anganwadi ಕಾರ್ಯಕರ್ತರು, ಬ್ಯಾಂಕಿನ ಸಿಬ್ಬಂದಿಗಳು, ಬ್ಯಾಂಕಿನ ಪ್ರತಿನಿಧಿಗಳು, EDCS ಅಧಿಕಾರಿಗಳು, ಇವೆಲ್ಲ ಅಧಿಕಾರಿಗಳು ಈ ಒಂದು ಕ್ಯಾಂಪ್ನಲ್ಲಿ ಇರುತ್ತಾರೆ. ಈ ಒಂದು ಕ್ಯಾಂಪ್ಗೆ ನೀವು ವಿಸಿಟ್ ಕೊಡೋದ್ರ ಮೂಲಕ ನಿಮಗೆ ಅನುಕೂಲ ಏನೆಂದರೆ, ಆಲ್ರೆಡಿ ಹೇಳಿನಲ್ಲ ನಿಮಗೆ ಕೆಲವೊಂದು ಕಂತಿನ ಹಣವು ಬಂದಿಲ್ಲ ಅಂತ, ಈ ಒಂದು ಕ್ಯಾಂಪ್ಗೆ ವಿಸಿಟ್ ಕೊಟ್ಟರೆ ನಿಮ್ಮ ಒಂದು ಅರ್ಜಿಯನ್ನು ಅಲ್ಲಿ ಪರಿಶೀಲಿಸಿ ಯಾವೊಂದು ಪ್ರಾಬ್ಲಮ್ನಿಂದ ನಿಮ್ಮ ಒಂದು ಅಮೌಂಟು ನಿಮ್ಮ ಒಂದು ಅಕೌಂಟಿಗೆ ಬಂದಿಲ್ಲ ಎಂಬ ಮಾಹಿತಿಯನ್ನು ಅವರು ಚೆಕ್ ಮಾಡಿ ನಿಮಗೆ ಸಂಪೂರ್ಣ ಒಂದು ಪರಿಹಾರವನ್ನು ಕೊಡುತ್ತಾರೆ.
ಆದುದರಿಂದ ನೀವು ಡಿಸೆಂಬರ್ 27, 28 ಮತ್ತು 29, ಅಂದರೆ ಬುಧವಾರ, ಗುರುವಾರ ಮತ್ತು ಶುಕ್ರವಾರ ಈ 3 ದಿನ ಈ ಒಂದು ಕ್ಯಾಂಪನ್ನು ಏರ್ಪಡಿಸಲಾಗುತ್ತದೆ. ನೀವು ತಪ್ಪದೇ ಈ ಒಂದು ಕ್ಯಾಂಪಿಗೆ ವಿಸಿಟ್ ಕೊಟ್ಟು ನಿಮ್ಮ ಒಂದು ಸಮಸ್ಯೆ ಏನಿದೆ, ಆ ಒಂದು ಸಮಸ್ಯೆಗೆ ಏನು ಪರಿಹಾರ ಎಂಬ ಸಂಪೂರ್ಣ ಮಾಹಿತಿಯನ್ನು ಅವರು ನಿಮಗೆ ಅಲ್ಲಿಯೇ ತಿಳಿಸಿಕೊಡುತ್ತಾರೆ. ನೀವು ಆದುದರಿಂದ ಈ ಒಂದು ಕ್ಯಾಂಪಿಗೆ ವಿಸಿಟ್ ಕೊಡಿ ಅಂತ ನಾನು ಹೇಳುತ್ತೇನೆ. ಈ ಒಂದು ಕ್ಯಾಂಪಿಗೆ ವಿಸಿಟ್ ಕೊಡುವ ಸಮಯದಲ್ಲಿ ನೀವು ತೆಗೆದುಕೊಂಡು ಹೋಗಬೇಕಾಗಿರುವ ದಾಖಲಾತಿಗಳು ಅಥವಾ ಡಾಕ್ಯುಮೆಂಟ್ಸ್ ಏನೆಂದರೆ, ಮಂಜೂರಾತಿ ಪ್ರಮಾಣ ಪತ್ರ. ಅಂದರೆ ನೀವು ಗೃಹಲಕ್ಷ್ಮಿಗೆ ಸಂಬಂಧಿಸಿದಂತೆ ಅರ್ಜಿ ಹಾಕಿರ್ತೀರಲ್ಲ, ಆ ಒಂದು ಅರ್ಜಿ ಇದ್ದರೆ ನೀವು ತೆಗೆದುಕೊಂಡು ಹೋಗಿ. ನೆಕ್ಸ್ಟ್ ಒಂದು ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಅಲ್ಲಿ ತೆಗೆದುಕೊಂಡು ಹೋಗಬೇಕಾಗುತ್ತದೆ. Next ration card, next bank passbook, ಇವುಗಳ ಜೊತೆಗೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಮೊಬೈಲ್ ನಂಬರ್ ಸಹಿತ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ನೋಡಿ ವೀಕ್ಷಕರೇ, ಈ ಒಂದು ಕ್ಯಾಂಪ್ಗೆ ವಿಸಿಟ್ ಕೊಡುವ ಸಮಯ ನೋಡಿ, ಇಲ್ಲಿ ಯಾವ ಸಮಯದಿಂದ ಯಾವ ಸಮಯದ ಒಳಗಡೆ ಈ ಒಂದು ಅಧಿಕಾರಿಗಳು ಇರುತ್ತಾರೆ ಅಂದರೆ, ಮುಂಜಾನೆ 9 ಗಂಟೆಯಿಂದ ಸಾಯಂಕಾಲ 5 ಗಂಟೆ ಒಳಗಡೆ ಈ ಒಂದು ಕ್ಯಾಂಪ್ಗೆ ವಿಸಿಟ್ ಕೊಟ್ಟು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಗ್ರಾಮೀಣ ಮಹಿಳೆಯರಿಗಾದರೆ ಗ್ರಾಮ ಪಂಚಾಯತಿಯಲ್ಲಿ ಈ ಒಂದು ಕ್ಯಾಂಪನ್ನು ಏರ್ಪಡಿಸಲಾಗುತ್ತದೆ. ಆದರೆ ನಗರ ಪ್ರದೇಶದಲ್ಲಿರುವಂತಹ ಜನರಿಗೆ ಈ ಒಂದು ಕ್ಯಾಂಪನ್ನು ಎಲ್ಲಿ ಏರ್ಪಡಿಸಲಾಗುತ್ತದೆ ಅಂದರೆ, ನಗರಸಭೆ ಅಥವಾ ಪುರಸಭೆಯಲ್ಲಿ ಈ ಒಂದು ಕ್ಯಾಂಪನ್ನು ಏರ್ಪಡಿಸಲಾಗುತ್ತದೆ. ಈ ಒಂದು ದಿನಾಂಕದಂದು ನೀವು ಆ ಒಂದು ಕ್ಯಾಂಪಿಗೆ ವಿಸಿಟ್ ಕೊಟ್ಟು ನಿಮ್ಮ ಒಂದು ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಬೇಕು. ಇಲ್ಲಿ ನೋಡಿ ವೀಕ್ಷಕರೇ, ಮತ್ತೊಂದು ಸಲ ಹೇಳ್ತೀನಿ, ಗೃಹಲಕ್ಷ್ಮಿ ಕ್ಯಾಂಪನ್ನು ಯಾವಾಗ ಏರ್ಪಡಿಸಲಾಗುತ್ತೆ ಅಂದರೆ ದಿನಾಂಕ 27, 28 ಮತ್ತು 29 ಈ 3 ದಿನ ಈ ಒಂದು ಕ್ಯಾಂಪನ್ನು ಏರ್ಪಡಿಸಲಾಗುತ್ತದೆ. ಈ ಒಂದು ಕ್ಯಾಂಪಿನಲ್ಲಿ ನಿಮ್ಮ ಒಂದು ಸಮಸ್ಯೆಗೆ ಸಂಪೂರ್ಣ ಒಂದು ಪರಿಹಾರವನ್ನು ಕೊಟ್ಟೇ ಕೊಡುತ್ತಾರೆ. ಈ ಒಂದು ಉಳಿದಂತಹ 1, 2, 3 ಈ ಒಂದು ಕಂತಿನ ಹಣವನ್ನು ನೆಕ್ಸ್ಟು ಈ ಒಂದು ಕ್ಯಾಂಪು ಮುಗಿದ ಮೇಲೆ ನಿಮ್ಮ ಒಂದು ಅಕೌಂಟ್ಗೆ ಅಮೌಂಟನ್ನು ಜಮಾ ಮಾಡಲಾಗುತ್ತದೆ. ಅದು ಯಾವಾಗಂದರೆ ಜನವರಿ 5 ಒಳಗಡೆ ನಿಮ್ಮ ಒಂದು ಉಳಿದಂತಹ 1, 2 ಮತ್ತು 3ನೇ ಕಂತಿನ ಹಣವನ್ನು ನಿಮ್ಮ ಒಂದು ಅಕೌಂಟಿಗೆ ಜಮಾ ಮಾಡಲಾಗುತ್ತದೆ. ನೀವು ಯಾವುದೇ ರೀತಿಯಿಂದ ಭಯಪಡಬೇಡಿ ಎಂದು ನಾನು ನಿಮಗೆ ಹೇಳುತ್ತೇನೆ. ಈ ಒಂದು ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ಲನ್ನು ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಳ್ಳಿ. Thank you.